ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಮೂವತ್ತು ವರ್ಷಗಳಿಂದ ಪರಿಶಿಷ್ಟರಲ್ಲಿ ನೂರ ಒಂದು ಜಾತಿಗಳಿಗೆ ಅವರವರ ಜನಸಂಖ್ಯೆಗನುಗುಣವಾಗಿ ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು ಅನ್ನುವಂಥದ್ದು ಬಹುದಿನಗಳ ಹಕ್ಕೊತ್ತಾಯ ಏನಿದೆ, ಕಡ್ಡಾಯವಾಗಿ ಅಂಗೀಕರಿಸಿ ಅನುಷ್ಠಾನ ಮಾಡಬೇಕಂತ ಈ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡ್ತಿದ್ದೀವಿ.
ಹನ್ನೊಂದನೇ ತಾರೀಕು ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಅನಿರ್ದಿಷ್ಟವಾದಿ ಧರಣಿಯನ್ನ ಕೂರ್ತೀವಿ. ಈ ಧರಣಿ ಕೂರ್ತಿರುವಂತದ್ದು ಸುಮ್ಮನೆ ಕೂರೋದಿಲ್ಲ. ಈ ಸರಿ ನಾವು ಒಂದು ವೇಳೆ ಒಳ ಮೀಸಲಾತಿ ಜಾರಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಸರ್ಕಾರಕ್ಕೆ ನಿಜಕ್ಕೂ ಕೂಡ ನಾವು ಯಾವ ಹಂತಕ್ಕೂ ಕೂಡ ತಲುಪೋದಿಕ್ಕಾದ್ರೂ ರೆಡಿ.
ಪರಿಶಿಷ್ಟರ ಪ್ರಮುಖ ವೈಜ್ಞಾನಿಕವಾದಂಥ ಸಾಮಾಜಿಕ ಸ್ಥಿತಿಗತಿಗಳನ್ನು, ಆರ್ಥಿಕ ಸ್ಥಿತಿಗತಿಗಳನ್ನು, ಶಿಕ್ಷಣ, ಉದ್ಯೋಗ, ಈ ಎಲ್ಲ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸೋದಕ್ಕೆ ಒಂದು ಆಯೋಗವನ್ನು ರಚನೆ ಮಾಡಿದರು. ಅದು ಇದೇ ಜನವರಿ ಒಂದರಂದು ಆಯೋಗ ಕಾರ್ಯನಿರ್ವಹಿಸಿ ಈಗ ಸಮೀಕ್ಷೆಯ ಎಲ್ಲ ಕಾರ್ಯಗಳು ಮುಗಿಸಿ ಆ ಒಂದು ಆಯೋಗದ ವರದಿಯನ್ನು ಕೂಡಲೇ ರಾಜ್ಯ ಸರ್ಕಾರಕ್ಕೆ ಈ ಮೂವತ್ತರೊಳಗಡೆ ಸಲ್ಲಿಸಬೇಕು ಅಂದ್ಕೊಂಡು ಇವತ್ತಿನ ನಮ್ಮ ಒತ್ತಾಯ ಆಗಿದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಎರಡು ತಿಂಗಳಲ್ಲಿ ನಾವು ವರದಿಯನ್ನು ಅಥವಾ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಜಾರಿಗೆ ತರ್ತೀವಿ ಅನ್ನುವಂಥ ಒಂದು ಅಂಶಗಳನ್ನು ರಾಜ್ಯ ಸರ್ಕಾರ ಆ ಸಂದರ್ಭದಲ್ಲಿ ಹೇಳಿತ್ತು. ಹಾಗಾಗಿ ಆಯೋಗಕ್ಕೂ ಕೂಡ ಅರವತ್ತು ದಿನಗಳ ಕಾಲ ಕಾಲಾವಕಾಶವನ್ನು ಕೊಟ್ಟಿತ್ತು. ಬೇರೆ ಬೇರೆ ತಾಂತ್ರಿಕ ಕಾರಣದಿಂದಾಗಿ, ಮಾಹಿತಿಗಳ ಕೊರತೆಯಿಂದಾಗಿ ಮತ್ತೆ ಸಮೀಕ್ಷೆ ಮಾಡಬೇಕಾದಂಥ ಅನಿವಾರ್ಯತೆ ಬಂತು. ಸಮೀಕ್ಷೆ ಮುಗಿದಿದೆ. ಹಾಗಾಗಿ ಈ ಕಾಲಮಿತಿ ಒಳಗಡೆ ವಿಶೇಷವಾಗಿ
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇದೇ ತಿಂಗಳು ಮೂವತ್ತರೊಳಗಾಗಿ ಆಯೋಗದ ಅಧ್ಯಕ್ಷರು ಈ ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ಅರ್ಪಿಸಬೇಕು. ಅದೇ ರೀತಿ ರಾಜ್ಯ ಸರ್ಕಾರ ಕೂಡ ವರದಿ ಬಂದ ನಂತರನೇ ನಾವು ಇದನ್ನು ಕೂಡಲೇ ತುರ್ತಾಗಿ ಜಾರಿಗೆ ತರ್ತೀವಿ ಅನ್ನುವಂಥ ರಾಜ್ಯ ಸರ್ಕಾರದ ತೀರ್ಮಾನ ಏನಿದೆ, ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಕಾಳಜಿ ಮತ್ತು ತೀರ್ಮಾನ ಏನಿದೆ, ಅದನ್ನ ಈ ವರದಿಯನ್ನು ಪಡೆದು ಇದೇ ಹನ್ನೊಂದರಿಂದ ನಡೆಯುವಂಥ ಮಳೆಗಾಲದ ಅಧಿವೇಶನದಲ್ಲಿ ಇದನ್ನ ಕಡ್ಡಾಯವಾಗಿ ಅಂಗೀಕರಿಸಿ ಅನುಷ್ಠಾನ ಮಾಡಬೇಕಂತ ಈ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡ್ತಿದ್ದೀವಿ. ಮುಖ್ಯವಾಗಿ ಈ ಎಲ್ಲ ಹಕ್ಕೊತ್ತಾಯಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಕಳೆದ ಮೂವತ್ತು ಮೂವತ್ತೆರಡು ವರ್ಷಗಳಿಂದ ಹೋರಾಟ ಮಾಡುವಂಥ ಎಲ್ಲ ಹೋರಾಟಗಾರರು ಅಂತಿಮವಾದಂಥ ಒಂದು ಜಯದ ಹೋರಾಟವನ್ನು ನಾವು ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಇದೇ ಹನ್ನೊಂದರಂದು, ಮುಂದಿನ ತಿಂಗಳು ಆಗಸ್ಟ್ ಹನ್ನೊಂದರಂದು ನಾವು ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಅಹೋರಾತ್ರಿ ಧರಣಿಗೆ ಎಲ್ಲ ಒಳ ಮೀಸಲಾತಿ ಹೋರಾಟಗಾರರು, ಮುಖಂಡರು, ಚಿಂತಕರು, ಜನಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಎಲ್ಲರೂ ಕೂಡ ಬೆಂಬಲವನ್ನು ಈಗಾಗಲೇ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನಮಗೆ ಅಂತಿಮವಾದ ಐಕ್ಯತೆಯ ಹೋರಾಟ ಕಟ್ಟಬೇಕಾದಂಥ ಇವತ್ತಿನ ತುರ್ತು ಅನಿವಾರ್ಯತೆಯಿಂದಾಗಿ ನಾವು ಇದೇ ಆಗಸ್ಟ್ ಹನ್ನೊಂದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿಯನ್ನು ನಡೆಸಿ ಸರ್ಕಾರದ ಮೇಲೆ ಒಂದು ಒತ್ತಡವನ್ನು ತರುವಂಥ ಹೋರಾಟವನ್ನು ನಾವು ಪ್ರಾರಂಭ ಮಾಡಿದ್ವಿ. ಹಾಗಾಗಿ ಈ ಅಂತಿಮವಾದಂಥ ಜಯದ ಹೋರಾಟಕ್ಕೆ ಅಥವಾ ಅಂತಿಮವಾದ ತಾರ್ಕಿಕ ಹೋರಾಟವನ್ನು ಸರ್ಕಾರ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಅತ್ಯಂತ ಸಾಮಾಜಿಕ ನ್ಯಾಯದ ಬದ್ಧತೆ ಇರುವಂಥ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಮತ್ತು ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಹಲವಾರು ರೀತಿಯ ಮಾತುಗಳು ಕೊಟ್ಟಂತೆ ಅವರ ಪ್ರಣಾಳಿಕೆಯಲ್ಲೂ ಕೂಡ ಇದನ್ನ ನಾವು ಜಾರಿಗೆ ತರ್ತೀವಿ ಅನ್ನುವಂಥದ್ದನ್ನು ಹೇಳಿದರು. ಅದೇ ರೀತಿಯಲ್ಲಿ ಪರಿಶಿಷ್ಟ ಮ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳ ಚಿತ್ರದುರ್ಗ ಸಮಾವೇಶದಲ್ಲೂ ಕೂಡ ಈ ಹಕ್ಕೊತ್ತಾಯದ ಬಗ್ಗೆ ಒಂದು ಸ್ಪಷ್ಟತೆಯನ್ನು ಘೋಷಣೆ ಮಾಡಿದರು. ಅದೇ ರೀತಿ ಕಾಂಗ್ರೆಸ್ಸು ಆಯಾ ಸಂದರ್ಭದಲ್ಲಿ ಕೊಟ್ಟ ಚುನಾವಣೆ ಪೂರ್ವದಲ್ಲಿ ಮತ್ತು ಚುನಾವಣೆ ನಂತರ ಕೊಟ್ಟಿರುವಂಥ ಎಲ್ಲ ಭರವಸೆಗಳಂತೆ ಅತ್ಯಂತ ಬದ್ಧತೆಯಿಂದ ಈ ಹಲವಾರು ವರ್ಷಗಳಿಂದ ನಡೆಯುವಂಥ ಈ ಹೋರಾಟಕ್ಕೆ ಒಂದು ತಾರ್ಕಿಕವಾದಂಥ ಪರಿಹಾರವನ್ನು ಕಂಡುಕೊಳ್ಬೇಕು. ಇದೇ ಹನ್ನೊಂದರಿಂದ ನಡೆಯುವ ಚಳಿಗಾಲದ ಅಧಿವೇಶನದಲ್ಲಿ ಇದನ್ನು ಅಂಗೀಕರಿಸಿ ಅನುಷ್ಠಾನ ಮಾಡಬೇಕಂದ್ಕೊಂಡು ಈ ಮೂಲಕ ಸರ್ಕಾರವನ್ನು ನಾವು ಒತ್ತಾಯಿಸ್ತಿದ್ದೀವಿ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅಂದ್ರೆ ಸುಪ್ರೀಂ ಕೋರ್ಟು ಆದೇಶ ಕೊಟ್ಟು ಈಗ ಒಂದನೇ ತಾರೀಕು ಬಂದ್ರೆ, ಆಗಸ್ಟ್ ಒಂದನೇ ತಾರೀಕು ಬಂದ್ರೆ ಒಂದು ವರ್ಷ ಆಗುತ್ತೆ. ಈ ಒಂದು ವರ್ಷ ಕಾಲಾವಧಿನಲ್ಲಿ ಸರ್ಕಾರ ಎಷ್ಟು ಮಟ್ಟಿಗೆ ಪ್ರತಿ ಹಂತದಲ್ಲೂ ಕೂಡ ಮುಂದೊಡಗು ತೋರಿಸಿ ಒಂದು ಕೆಲಸಗಳನ್ನ ಒಳ ಮೀಸಲಾತಿ ಕುರಿತಂತೆ ಕೆಲಸಗಳನ್ನ ಮಾಡ್ತಾ ಇದೆ ಅಂತ ಹೇಳಿ ನೋಡಿದ್ರೆ ನಮಗೆ ಪ್ರತಿ ಸರಿ ಒಂದು ಬೇಜಾರಿನ ವಿಷಯ ಇದು.
ಸರ್ಕಾರದ ಪ್ರತಿ ಹಂತದಲ್ಲೂ ಕೂಡ ಕೆಲಸಗಳಾಗಬೇಕು. ಒಂದು ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಸಮಿತಿ ಆಗಬೇಕು, ಸಮಿತಿಗೆ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕೊಡಬೇಕು, ಪ್ರತಿಯೊಂದು ಅವ್ರಿಗೆ ಆಫೀಸ್ ಕೊಡಬೇಕು, ಸ್ಟಾಫ್ ಕೊಡಬೇಕು, ವರದಿ ಕೊಡೋದಕ್ಕೂ ಕೂಡ ವರದಿ ರೆಡಿ ಆಗಿದೆ, ವರದಿ ಸರ್ಕಾರಕ್ಕೆ ಸಲ್ಲಿಕೆ ಮಾಡಬೇಕು ಅಂತ ಹೇಳಿದ್ರು ಕೂಡ ನಾವು ಹೋರಾಟಗಾರರ ಕಡೆಯಿಂದ ಒತ್ತಡ ಬಂದು ಆನಂತರ ಸರ್ಕಾರ ಪ್ರತಿಯೊಂದು ಸ್ಟೆಪ್ ಅನ್ನು ಕೂಡ ತಗೊಂಡಿರುವಂಥದ್ದು. ಅಂದ್ರೆ ಇಲ್ಲಿ ನಮಗೆ ಕಾಡ್ತಿರುವಂತ ಒಂದು ಪ್ರಶ್ನೆ, ಸರ್ಕಾರಕ್ಕೆ ನಿಜಕ್ಕೂ ಕೂಡ ಈ ಒಳ ಮೀಸಲಾತಿ ಪರವಾದಂತ ಇಚ್ಛಾಶಕ್ತಿ ಇದೆಯಾ ಅನ್ನುವಂಥ ಅನುಮಾನ ಕಾಡ್ತಾ ಇದೆ. ಯಾ ಯಾಕೆ ಈ ಪ್ರಶ್ನೆ ಬರ್ತಾ ಇದೆ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಒಳ ಮೀಸಲಾತಿಗೆ ಸಮಿ ಇರುವಂತಹ ದತ್ತಾಂಶಗಳೇನಿದಾವೆ ಆ ದತ್ತಾಂಶಗಳು ಸೂಕ್ತವಾಗಿಲ್ಲ, ಸರಿಯಾದ ಮಾಹಿತಿಯನ್ನ ಕೊಡ್ತಿಲ್ಲ, ಎ ಕೆ ಎ ಡಿ ಮತ್ತೆ ಎ ಎ ಸಮಸ್ಯೆಗಳೇನಿದಾವೆ ಅದನ್ನು ಸರಿಯಾದ ರೀತಿಯಲ್ಲಿ ಬಗೆಹರಿಸ್ತಿಲ್ಲ ಅನ್ನೋ ಕಾರಣಕ್ಕೆ ಒಂದು ಸಮೀಕ್ಷೆ ಮಾಡಬೇಕು ಅಂತೇಳಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡ್ತಾರೆ. ಈಗ ಸಮಿತಿ ವರದಿ ರೆಡಿಯಾಗಿದೆ, ಸರ್ಕಾರ ವರದಿ ಕೊಡಿ ಅಂತೇಳಿ ಕೇಳಬೇಕು. ವರದಿ ರೆಡಿಯಾಗಿದೆ, ನಾಗಮೋಹನ್ ದಾಸ್ ಅವರನ್ನ ನಾವು ಭೇಟಿಯಾದಾಗ ನಮ್ಮ ಕಡೆಯಿಂದ ತಯಾರಾಗಿದೆ ವರದಿ ಅಂತೇಳಿ ಹೇಳಿದ್ರು. ಕೂಡಲೇ ಯಾವುದೇ ವಿಳಂಬ ಮಾಡದೆ ನಾಗಮೋಹನ್ ದಾಸ್ ಅವರು ಕೂಡ ಮನವಿ ಮಾಡ್ತೀವಿ ಅವರಲ್ಲಿ, ತಮ್ಮ ರೆಡಿಯಾಗಿರ್ತಕ್ಕಂಥ ವರದಿಯನ್ನ ಸರ್ಕಾರಕ್ಕೆ ಕೂಡಲೇ ಸಲ್ಲಿಕೆ ಮಾಡಬೇಕು. ಸಲ್ಲಿಕೆ ಮಾಡೋದು ಮಾತ್ರ ಅಲ್ಲ, ಈ ಬರುವ ಚಳಿ ಮಳೆಗಾಲದ ಅಧಿವೇಶನದಲ್ಲಿ ಆ ವರದಿಯನ್ನ ಸರ್ಕಾರ ಅಧಿವೇಶನದಲ್ಲಿ ಮಂಡನೆ ಮಾಡಿ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು. ನಾವು ಹನ್ನೊಂದನೇ ತಾರೀಕಿಂದ ಈ ಒಂದು ಒಳ ಮೀಸಲಾತಿ ಹೋರಾಟಗಾರರ, ಹಿರಿಯ ಹೋರಾಟಗಾರರು ಕರ್ನಾಟಕದಾದ್ಯಂತ ಆಗ್ಲೇ ನಮ್ಮ ಪ್ರಧಾನ ಸಂಚಾಲಕರಾದಂಥ ಕೌತಾಳ್ ಸರ್ ಅದನ್ನೇ ಹೇಳ್ತಿದ್ರು. ಹನ್ನೊಂದನೇ ತಾರೀಕು ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಅನಿರ್ದಿಷ್ಟವಾದಿ ಧರಣಿಯನ್ನ ಕೂರ್ತೀವಿ. ಈ ಧರಣಿ ಕೂರ್ತಿರುವಂತದ್ದು ಸುಮ್ಮನೆ ಕೂರೋದಿಲ್ಲ ಈ ಸರಿ ನಾವು. ಒಂದು ವೇಳೆ ಒಳ ಮೀಸಲಾತಿ ಜಾರಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಸರ್ಕಾರಕ್ಕೆ ನಿಜಕ್ಕೂ ಕೂಡ ನಾವು ಯಾವ ಹಂತಕ್ಕೂ ಕೂಡ ತಲುಪೋದಿಕ್ಕಾದ್ರೂ ರೆಡಿ. ಈ ಅಧಿವೇಶನದಲ್ಲಿ ಒಳ ಮೀಸಲಾತಿ ಜಾರಿ ಆಗ್ಬೇಕು. ಜಾರಿ ಆದ್ರ ಮೂಲಕ ನಾವು ಅದೇ ಫ್ರೀಡಂ ಪಾರ್ಕ್ ನಲ್ಲಿ ಸಂಭ್ರಮಾಚರಣೆ ಮಾಡೋದ್ರ ಮೂಲಕ ನಾವು ಹೊರಡ್ತೀವಿ, ನಮ್ಮ ನಮ್ಮ ಊರುಗಳಿಗೆ ಹೊರಡ್ತೀವಿ, ಸಿದ್ದರಾಮಯ್ಯನವರಿಗೆ ಸಿಹಿ ಕೂಡ ಹಂಚಿ ಹೊರಡ್ತೀವಿ ನಾವು. ಒಂದು ವೇಳೆ ಜಾರಿ ಆಗ್ಲಿಲ್ಲ ಅಂತ ಹೇಳಿದ್ರೆ ನೀವು ಯಾರದ್ದೇ ಪ್ರಯತ್ನ ಹಾಕಿ ಆ ಹೋರಾಟನ ನಿಲ್ಲಿಸ್ಬೇಕಂತ ಪ್ರಯತ್ನ ಹಾಕಿದ್ರು ಕೂಡ ನಾವು ಈ ಬಾರಿ ಆ ಹೋರಾಟನ ನಿಲ್ಸೋದಿಲ್ಲ. ಫ್ರೀಡಂ ಪಾರ್ಕ್ ಅಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನ ಕೂರ್ತೀವಿ. ಒಳ ಮೀಸಲಾತಿ ಜಾರಿ ಆಗೋವರೆಗೂ ಕೂಡ ನಾವು ಈ ಸರ್ಕಾರನ ಬಿಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಮೂವತ್ತು ವರ್ಷಗಳ ಕಾಲ ನಡ್ಕೊಂಡ್ಬಂದಿರುವಂತಹ ಹೋರಾಟ ಈಗ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದಿದೆ. ಇದು ಇನ್ನಷ್ಟು ಕಾಲ ಮುಂದಕ್ಕೆ ಹೇಳ್ಕೊಂಡು ಹೋಗ್ಬಾರ್ದು. ನಾಗಮೋಹನ್ ದಾಸ್ ಅವ್ರು ಏನ್ ವರದಿ ಕೊಡ್ತಾರೆ, ಈ ವರದಿ ಕೊಟ್ಟಾದ ನಂತರ ಸರ್ಕಾರ ಇನ್ನಷ್ಟು ಸಬೂಬನ್ನ ಹೇಳಿ, ನೆಪಗಳನ್ನ ಹೇಳಿ, ಇನ್ನೊಂದು ಒಂದು ಪರಿಶೀಲನಾ ಸಮಿತಿಯನ್ನ ಮಾಡ್ತೀವಿ, ಒಂದು ಕ್ಯಾಬಿನೆಟ್ ಅನ್ನ ಉಪ ಸಮಿತಿಯನ್ನ ಮಾಡ್ತೀವಿ ಅಂತೇಳಿ ಇನ್ನೊಂದು ಸಬೂಬನ್ನು ಕೂಡ ಸರ್ಕಾರ ಹೇಳಬಾರ್ದು.
ಏನು ಒಳ ಮೀಸಲಾತಿ ಹೋರಾಟ ಇದೆ, ಈ ಒಂದು ಆಗಸ್ಟ್ ಒಂದಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಜಾರಿ ಮಾಡಬೇಕಾಗಿತ್ತು. ಆ್ಯಕ್ಚುಲಿ ಒಂದು ವರ್ಷ ಆದರೂ ಕೂಡ ವಿಳಂಬ ಆಗ್ತಾಯಿದೆ. ಹಾಗಾಗಿ ಏನು ನಮ್ಮ ಒಳ ಮೀಸಲಾತಿ ಹೋರಾಟಗಾರರು ಅನಿರ್ದಿಷ್ಟ ಹೋರಾಟವನ್ನು ಹನ್ನೊಂದನೇ ತಾರೀಕು ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ಸಂಪೂರ್ಣವಾಗಿ ನಮ್ಮ ವಿದ್ಯಾರ್ಥಿ ಸಂಘಟನೆ ಮುಖಾಂತರ ಅವ್ರಿಗೆ ಬೆಂಬಲಿಸ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ.
ಈಗ ಆಗಾಗಲೇ ಮುಗಿದಿದೆ ಸಮೀಕ್ಷೆ, ಮುಗಿದ್ರು ಕೂಡ ಬಹುಶಃ ಯಾಕೆ ವಿಳಂಬ ಮಾಡ್ತಾ ಇದೆ ಅಂತ.
ಈಗ ಸರ್ಕಾರ ಬಹುಶಃ ಏನಾದರೂ ಇದನ್ನ ಅಸಡ್ಡಾಗಿ ತಗೊಂಡಿದೆ ಅಥವಾ ಸೀರಿಯಸ್ ಆಗಿ ತಗೊಂಡಿಲ್ಲ, ಏನು ಮಾಡ್ತಾರೆ ಬಿಡ್ರಿ ಅನ್ನೋ ಕಾನ್ಸೆಪ್ಟ್ ತಗೊಂಡಿದ್ರೆ ದಯವಿಟ್ಟು ಸರ್ಕಾರ ಇದು ಕೂಡಲೇ ಗಮನ ತಗೋಬೇಕು. ಈಗಾಗಲೇ ನೀವೆಲ್ಲ ಕಡೆ ಹೇಳ್ತಾರೆ, ನುಡಿದಂತೆ ನಡೆದ ಸರ್ಕಾರ ಅಂತ ಹೇಳ್ತಾರೆ. ಸರ್ಕಾರ ನುಡಿದಂತೆ ಹೇಳೋ ಸರ್ಕಾರಕ್ಕೆ ತಮ್ಮ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದ್ದೀರಿ, ಸರ್ಕಾರ ಬಂದ ಮೊ- ಮೊದಲನೇ ಕ್ಯಾಬಿನೆಟ್ ಅಲ್ಲೇ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರಿ. ಅದು ಯಾವ ಉದ್ದೇಶದಿಂದ ಹೇಳಿದ್ರೆ ಪರವಾಗಿಲ್ಲ. ಮತ್ತೇನು ಹೇಳಿದ್ರಿ ನೀವು? ಸರ್ಕಾರ ಬಂದ ನಂತರ ಏನು ಹೇಳಿದ್ರು, ನಮಗೆ ಸ್ವಲ್ಪ ಕಾನೂನು ತೊಡಕಿದೆ, ಆ ಸ್ವಲ್ಪ ಬಗೆಹರಿಸ್ಕೊಂಡು ನಾವು ಮಾಡ್ತೀವಿ ಅಂತ ಇದೇ ಆ, ಆ, ಮುಖಂಡರುಗಳು ಸರ್ಕಾರದವರು ಹೇಳಿದ್ದಾರೆ. ಈಗ ಮತ್ತೆ ಸುಪ್ರೀಂ ಕೋರ್ಟ್ ಹೇಳಿದೆ, ಈಗ ಆಯಾ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ, ತಾವುಗಳು ನಿಮ್ಮ ಇದರಲ್ಲಿ ಮಾಡ್ಕೋಬಹುದು, ಒಳ ಮೀಸಲಾತಿಯನ್ನ ತಾವುಗಳು ಜಾರಿ ಮಾಡ್ಕೋ ಅಂತ ಹೇಳಿದೆ. ಈಗ ಯಾವುದೇ ರೀತಿ ಕಾನೂನು ತೊಡಕಿಲ್ಲ. ಮತ್ತೆ ಕಾನೂನು ತೊಡಕಿದ್ದು ಕಾನೂನು ತೊಡಕಿದ್ದು ಮತ್ತೆ ಕೆಲವು ಮುಖಂಡರು, ಪರಿಶಿಷ್ಟ ಜಾತಿಯ ಮುಖಂಡರು ಹೇಳ್ತಿದ್ರು ಏ ಕೆ ಡಿ ಸಮಸ್ಯೆ ಅಂತ ಹೇಳಿದ್ರು, ಅದು ಕೂಡ ಸಮಸ್ಯೆ ಬಗೆಹರಿಸಿದೆ. ಈಗ ಈಗ ಯಾವುದೇ ರೀತಿ ಕಾಲ ವಿಳಂಬ ಮಾಡಿದಿರಾ ಸರ್ಕಾರ ವರದಿ ಕೂಡ ಆಯೋಗ ಇಮಿಡಿಯೇಟು ಸರ್ಕಾರಕ್ಕೆ ವರದಿ ಸಲ್ಲಿಸೆ ಮಾಡಿ ಈಗ ನಡೆಯುವಂಥ ಸದನದಲ್ಲಿ, ಅಧಿವೇಶನ ಸದನದಲ್ಲಿ ಈ ಒಳ ಮೀಸಲಾತಿಯನ್ನು ಕೂಡಲೇ ಜಾರಿ ಮಾಡಬೇಕು. ಯಾವುದೇ ರೀತಿ ಮತ್ತೆ ಕಾಲ ವಿಳಂಬ ಮಾಡ್ದೇನೆ ಮತ್ತೆ ಇಲ್ಲ ನಾವು ವರದಿ ಸಲ್ಲಿಕೆ ಆಗಿದೆ, ವರದಿ ಏನಿದೆ ಒಂದು ಅಥವಾ ಬರ್ಬೋದು, ನಮ್ಮ ಎಸ್ಟಿಮೇಷನ್ ಕೊಡಿದ್ರೆ ಒಂದು ಮುನ್ನೂರ ಐವತ್ತರಿಂದ ನಾನ್ನೂರು ಪೇಜ್ ಇರ್ಬೋದು ವರದಿ. ಆ ವರದಿ ಮತ್ತೆ ನಾವು ಕ ಇನ್ನೊಂದು ಸ್ಟಡಿ ಮಾಡಬೇಕು, ಸ್ಟಡಿ ಮಾಡಬೇಕು ಮತ್ತೆ ನಮ್ಗೆ ಒಂದು ತಿಂಗಳು ಕಾಲಾವಕಾಶ ಬೇಕು, ಅದು ಇದು ಅಂತ ನೆಪ ಹೊಡಬಾರ್ದು.